ವಾರ್ತೆಯ ಮುಖ್ಯಾಂಶಗಳು. ಶತಮಾನವನ್ನು ಪೂರೈಸಿ ಶಿರಸಿಯಲ್ಲಿ ಇತಿಹಾಸ ನಿರ್ಮಿಸಿದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅತ್ಯಾಕರ್ಷಕ ಪಥಸಂಚಲನ. ದೇಶಕ್ಕೆ ಅನ್ನ ನೀಡುವ ರೈತನಿಗೆ ಯಾರೂ ಅನ್ಯಾಯ ಮಾಡಬೇಡಿ, ಅಶೋಕ್ ಸನ್ನಿಧಿ. ಮಳಲ್ಗಾಂವ್ನಲ್ಲಿ ಅರ್ಥಪೂರ್ಣವಾಗಿ ಆಚರಣೆಗೊಂಡ ಹಾಲು ಹಬ್ಬ. ಮುಖ್ಯಮಂತ್ರಿ ದಿವಂಗತ ಬಂಗಾರಪ್ಪನವರ ಸ್ಮಾರಕಕ್ಕೆ ಕುಟುಂಬ ಸಮೇತರಾಗಿ ತೆರಳಿ ಪೂಜೆ ಸಲ್ಲಿಸಿದ ಮಧು ಬಂಗಾರಪ್ಪ ಕುಟುಂಬ ಹಾಗೂ ಭೀಮಣ್ಣ ಟಿ ನಾಯ್ಕ ಕುಟುಂಬ. ಬಾವಿಯಲ್ಲಿ ಶವವಾಗಿ ಪತ್ತೆಯಾದ ಬಲರಾಮ. ಉತ್ತರ ಕನ್ನಡ ಜಿಲ್ಲೆಯ ಮಲೆನಾಡಿನ ಗ್ರಾಮೀಣ ಭಾಗದ ಕೆಲವು ಕಡೆಗಳಲ್ಲಿ ದೀಪಾವಳಿ ಹಬ್ಬದ ಅಂಗವಾಗಿ ವಿವಿಧ ಸಂಪ್ರದಾಯಗಳನ್ನು ಆಚರಿಸುವ ಸಂಪ್ರದಾಯವಿದೆ. ಆ ಸಂಪ್ರದಾಯಗಳಲ್ಲಿ ಹಾಲು ಹಬ್ಬ ಕೂಡ ಒಂದು. ಈ ಹಬ್ಬವನ್ನು ಕೇವಲ ರೈತರಿಂದ ತುಂಬಿರುವ ಮಳಲ್ಗಾಂವ್ನಲ್ಲಿ ಹೆಚ್ಚು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಹಾಲು ಹಬ್ಬಕ್ಕಾಗಿ ರೈತರು ತಾವು ಬೆಳೆದ ವರ್ಷದ ಹೊಸ ಫಲವನ್ನು ತಂದು ಅನ್ನ ಮಾಡಿ ಅದನ್ನು ಗದ್ದೆ ತೋಟಗಳಿಗೆ ಒಯ್ದು ಪೂಜೆ ಸಲ್ಲಿಸಿ ದೇವರಿಗೆ ನೈವೇದ್ಯ ಮಾಡಿದರು. ನಂತರ ಊರಿನ ಎಲ್ಲ ಗ್ರಾಮ ದೇವರಿಗೆ ಪೂಜೆ ಸಲ್ಲಿಸಿದರು.
ತಮ್ಮ ನಾ ಕುಂಕುಮ ಅಂದ ಹಾಕ್ಸಿಂತಾನೆ.
HALIYALA ದಲ್ಲಿ ಕಬ್ಬು ಬೆಳೆಗಾರರು ಕೈಗೊಂಡಿರುವ ಅಹೋರಾತ್ರಿ ಕೈಗೊಂಡಿರುವ ಧರಣಿಗೆ HALIYALA ತಾಲೂಕಾ ಮಾಜಿ ಸೈನಿಕರ ಸಂಘ ಹಾಗೂ ವೀರವನಿತೆಯರ ಕಬ್ಬು ಬೆಳೆಗಾರರ ಸಂಘ ಬೆಂಬಲ ನೀಡಿದೆ. ಈ ಸಂದರ್ಭದಲ್ಲಿ ಮಾತನಾಡಿರುವ ಮಾಜಿ ಯೋಧ ಅಶೋಕ್ ಸನ್ನಿಧಿಯವರು, ಯೋಧರು ದೇಶಕ್ಕಾಗಿ ಗಡಿ ಕಾಯ್ದರೆ ರೈತರು ಇಡೀ ದೇಶಕ್ಕಾಗಿ ಅನ್ನ ನೀಡುತ್ತಾರೆ, ಇಂಥವರಿಗೆ ಯಾರೂ ಅನ್ಯಾಯ ಮಾಡಬಾರದೆಂದು ಹೇಳಿದರು.
ನಮ್ಮ ಒಂದು ಏನು ಒಂದು ರೈತರ ಏನೋ ಒಂದು ಬೇಡಿಕೆ ಇದೆ, ಅದು ಅತ್ಯಂತ ಎಕ್ದಮ್ ಕರೆಕ್ಟ್ ಇದೆ ಅಂತ ಹೇಳಿ ಅವ್ರು ನಮಗೆ ಬೆಂಬಲ ಕೊಡ್ಲಿಕ್ಕೆ ಬಂದಿದ್ದಾರೆ.
ನೆಕ್ಸ್ಟ್ ಯಾರು ಮಾತಾಡ್ತಾರೆ? ನಾವು HALIYALA ಮಾಜಿ ಸೈನಿಕರ ಸಂಘದ ವತಿಯಿಂದ ನಾವೆಲ್ಲರೂ ಇಲ್ಲೇ ರೈತ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ಶತಾಬ್ದಿ ವರ್ಷ ಪೂರೈಸಿರುವ ಹಿನ್ನೆಲೆಯಲ್ಲಿ ಶಿರಸಿಯಲ್ಲಿ ಗಣವೇಷಧಾರಿಗಳಿಂದ ಶಿಸ್ತುಬದ್ಧವಾದ ಪಥಸಂಚಲನ ನಡೆಸಲಾಯಿತು. ಸಾರ್ವಜನಿಕರ ಗಮನ ಸೆಳೆದ ಈ ಅತ್ಯಾಕರ್ಷಕವಾದ ಪಥಸಂಚಲನದಲ್ಲಿ 3000ಕ್ಕೂ ಹೆಚ್ಚಿನ ಗಣವೇಷಧಾರಿಗಳು ಶಿಸ್ತುಬದ್ಧವಾದ ಸಮವಸ್ತ್ರದೊಂದಿಗೆ ಪಾಲ್ಗೊಳ್ಳುವ ಮೂಲಕ ಹೊಸ ಇತಿಹಾಸಕ್ಕೆ ಸಾಕ್ಷಿಯಾದರು. ಶಿರಸಿಯ ವಿಕಾಸಾಶ್ರಮ ಮೈದಾನದ ಹತ್ತಿರದಿಂದ ಆರಂಭವಾದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪಥಸಂಚಲನವು ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸುವ ಮೂಲಕ ಪುನಃ ವಿಕಾಸಾಶ್ರಮದ ಬಳಿ ಬಂದು ಸಂಪನ್ನಗೊಂಡಿತು. ಸುಮಾರು 3 ಕಿಲೋಮೀಟರ್ ದೂರ ಸಾಗಿದ ಪಥಸಂಚಲನ ನಗರದ ಜನತೆಯಲ್ಲಿ ರಾಷ್ಟ್ರೀಯತೆಯ ಬಗ್ಗೆ ಸಂಚಲನ ಉಂಟು ಮಾಡುವಲ್ಲಿ ಯಶಸ್ವಿಯಾಯಿತೆಂದು ಹೇಳಬಹುದು. ದಾರಿ ಉದ್ದಕ್ಕೂ ಹಿಂದೂ ಅಭಿಮಾನಿಗಳು ಗಣವೇಷಧಾರಿಗಳಿಗೆ ಅಭೂತಪೂರ್ವವಾದ ಸ್ವಾಗತ ನೀಡಿದರು. ಸಂಸದ ವಿಶ್ವೇಶ್ವರ ಹೆಗಡೆ KAGERI ಕೂಡ ಗಣವೇಷಧಾರಿಗಳಾಗಿ ಪಥಸಂಚಲನದಲ್ಲಿ ಪಾಲ್ಗೊಳ್ಳುವ ಮೂಲಕ ಪಥಸಂಚಲನಕ್ಕೆ ಹೆಚ್ಚಿನ ಕಳೆ ತಂದರು. ನಂತರ ನಡೆದ ಸಭಾ ಕಾರ್ಯಕ್ರಮದಲ್ಲಿ ವಿಶ್ವ ಹಿಂದೂ ಪರಿಷತ್ನ ಕೇಂದ್ರೀಯ ಕಾರ್ಯದರ್ಶಿ ಗೋಪಾಲ್ ನಾಗರಕಟ್ಟೆ ಸಭಿಕರನ್ನುದ್ದೇಶಿಸಿ ಮಾತನಾಡಿದರು. ರಾಜ್ಯದ ಮುಖ್ಯಮಂತ್ರಿಯಾಗಿ ಬಡವರ ಬಂಧು ಎಂದೇ ಖ್ಯಾತಿಯಾಗಿದ್ದ ಬಂಗಾರಪ್ಪನವರ ಹುಟ್ಟಿದ ದಿನದಂದು ಅವರ ಪುತ್ರ ಹಾಗೂ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಮತ್ತು ಭಾವ ಹಾಗೂ ಶಾಸಕ ಭೀಮಣ್ಣ ಟಿ ನಾಯ್ಕ್ ಅವರು ಸೊರಬಾದ ಬಂಗಾರ ಧಾಮದಲ್ಲಿರುವ ದಿವಂಗತ ಬಂಗಾರಪ್ಪನವರ ಸ್ಮಾರಕಕ್ಕೆ ತೆರಳಿ ಪೂಜೆ ಸಲ್ಲಿಸಿದರು. ಪೂಜೆ ಸಲ್ಲಿಸಿದ ಬಳಿಕ ಮಾತನಾಡಿದ ಮಧು ಬಂಗಾರಪ್ಪನವರು, ತಂದೆ ಬಂಗಾರಪ್ಪನವರ ಚಿರಸ್ಥಾಯಿ ಸ್ಥಳವಾದ ಬಂಗಾರ ಧಾಮವನ್ನು ಸರ್ಕಾರವು ಪ್ರವಾಸಿ ತಾಣವಾಗಿ ಮಾನ್ಯತೆ ನೀಡಿರುವುದಕ್ಕೆ ಮುಖ್ಯಮಂತ್ರಿ SIDDARAMAYA ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಇವರಿಗೆ ಕೃತಜ್ಞತೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಯುವ ಕಾಂಗ್ರೆಸ್ ನಾಯಕ ಅಶ್ವಿನ್ BHIMANNA NAIK ಇತರರು ಉಪಸ್ಥಿತರಿದ್ದರು.
ಮತ್ತು ವಿಶೇಷವಾಗಿ ನಾನು ಮಾನ್ಯ SIDDARAMAYA ಸಾಹೇಬರಿಗೆ, DK Shivakumar ಸಾಹೇಬರಿಗೆ ಮತ್ತು ಎಲ್ಲ ನಮ್ಮ ಸರ್ಕಾರದ ಎಲ್ಲ ಸಹೋದ್ಯೋಗಿಗಳಿಗೆ ಮತ್ತು ಎಲ್ಲರಿಗೂ ಕೂಡ ಸರ್ಕಾರಕ್ಕೆ ವಿಶೇಷವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ತಂದೆಯವ್ರ ಮೇಲೆ ಇಟ್ಟಿರ್ತಕ್ಕಂಥ ಗೌರವವನ್ನು, ಇವತ್ತು ಬಂಗಾರಧಾಮವನ್ನು ರಾಜ್ಯದ ಪ್ರವಾಸೋದ್ಯಮದ ಒಂದು ಗುರುತಿಸಿ ಒಂದು ಪ್ರವಾಸೋದ್ಯಮದ ತಾಣ ಅಂತ ಹೇಳಿ ಏನು ಘೋಷಣೆ ಮಾಡಿದ್ದಾರೆ, ನನಗನ್ಸುತ್ತೆ ಇದು ಬಹಳ ತೃಪ್ತಿ ತಂದಿದೆ. ಇದು ಬಂಗಾರಪ್ಪಾಜಿಯವರಿಗೆ ಮತ್ತೆ ಅವರ ಅಭಿಮಾನಿಗಳು ಏನು ಇವತ್ತು ಇದ್ದಾರೆ ಅವರಿಗೆ ಈ ಗೌರವವನ್ನು ಸಲ್ಲುತ್ತೆ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದನ್ನು ಗುರುತಿಸಿದ್ದಕ್ಕೆ ಮಾನ್ಯ SIDDARAMAYA ಸಾಹೇಬರಿಗೆ ಮತ್ತೆ ಎಲ್ಲರಿಗೂ ಕೂಡ, HK Patil ಸಾಹೇಬರಿಗೂ ಕೂಡ, ಯಾಕೆಂದ್ರೆ ಅವರು ಪ್ರವಾಸೋದ್ಯಮದ ಸಚಿವರು ಕೂಡ ಮತ್ತು ಎಲ್ಲರೂ ಕೂಡ ಇದನ್ನು ಬರಲಿಕ್ಕೆ ಯಾರು ನಮಗೆ ಸಹಕಾರವನ್ನು ನೀಡಿದ್ದಾರೆ ಬಂಗಾರಧಾಮವನ್ನು, ಅವರಿಗೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಂಗಾರಪ್ಪಾಜಿಯವರ ಅಭಿಮಾನಿಗಳು ಎಲ್ಲೇ ಇದ್ರೂ ಕೂಡ ಒಂದು ಸತಿ ನೀವು ಇಲ್ಲಿ ಬಂದು ಹೋದರೆ ನಾವು ಏನು ಮಾಡಿದ್ದೀವಿ ಅದಕ್ಕೆ ನಮ್ಮ ತಂದೆ ಬಂಗಾರಪ್ಪಾಜಿಯವರ ಆಶೀರ್ವಾದ ಅಂತ ಹೇಳಿ ನಾನು ಅನ್ಕೊಳ್ತೀನಿ. ನಮಗೆಲ್ಲರಿಗೂ ಕೂಡ ಆಶೀರ್ವಾದ ನಮ್ಮ ತಂದೆಯವ್ರದ್ದು ಬೇಕು ಅಂದರೆ ನೀವೆಲ್ಲ ಇಲ್ಲಿ ಬಂದು ಹೋದರೆ ಅದು ನಿಮಗೋಸ್ಕರ, ಜನರಿಂದ ಜನರಿಗೋಸ್ಕರ ಮಾಡಿರ್ತಕ್ಕಂಥ ಒಂದು ಜಾಗ ಇದು. ಸೊ ನಮ್ಮ ತಂದೆ ತಾಯಿಯವರು ಇಬ್ಬರು ಕೂಡ ಅವರ ಆಶೀರ್ವಾದ ಪಡೆದು ಅವ್ರ ಮಾರ್ಗದರ್ಶನದಲ್ಲಿ ಹೋಗ್ತಕ್ಕಂಥ ಕೆಲಸವನ್ನು ನಾವು
ಕಾರ್ಯಕ್ರಮ ಕಂಟಿನ್ಯೂ.
ಎಲ್ಲ.
ಕಳೆದ 3 ದಿನಗಳಿಂದ ಕಾಣೆಯಾಗಿದ್ದ SIRSI ನಗರದ ನಿವಾಸಿ ಬಲರಾಮ ವಡ್ಡರ್ ಶವ ಟಾರ್ಗೋಡ್ ಬೆಳಲಿಯ ಹಲ್ಪೇಡಿವರ ಹಂದಿ ಫಾರ್ಮ್ ಬಾವಿಯಲ್ಲಿ ಪತ್ತೆಯಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿದು ಬಂದಿಲ್ಲ.